ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ jeevanamruta ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ನಿನ್ನೆ ಸಂಚಿಕೆಯಲ್ಲಿ ತಾಯಿ ಗರ್ಭಿಣಿಯಾದ, ಅಂದರೆ ಹೆಂಗಸು ಗರ್ಭಿಣಿಯಾದಾಗ, ಮಗು ಹೊಟ್ಟೆ ಒಳಗಿದ್ದಾಗ, ಅಂದರೆ ಎರಡು ಆತ್ಮಗಳು ಜೊತೆಲಿದ್ದಾಗ, ಮಗುವಿನ ಆತ್ಮ, ತಾಯಿ ಆತ್ಮ, ಗರ್ಭಿಣಿ ಸ್ತ್ರೀ ಆತ್ಮ, ಈ ಎರಡೂ ಇದ್ದಾಗ ಅವಳು ಡೆಲಿವರಿ ಆಗೋವರೆಗೂ, ಮಗು ಹೊರಗೆ ಬರೋವರೆಗೂ ಹಲವಾರು ಸನ್ನಿವೇಶಗಳನ್ನು, ಸಿಚುಯೇಷನ್ಸ್ನ ಎದುರಿಸ್ಬೇಕಾಗಿ ಬರುತ್ತೆ. ಒಳ್ಳೆಯದು ಕೆಟ್ಟದ್ದನ್ನು, ಒಳ್ಳೆ ತಿಂತಾಳೆ, ಕೆಟ್ಟದ್ದು ತಿಂತ್ಬೋದು, ಒಳ್ಳೆ ಜಾಗದಲ್ಲಿ ಹೋಗ್ಬೋದು, ಕೆಟ್ಟ ಜಾಗದಲ್ಲಿ ಹೋಗ್ಬೋದು, ಒಳ್ಳೆ ವಿಚಾರಗಳಿರ್ಬೋದು, ಕೆಟ್ಟ ವಿಚಾರ, ಅದೆಲ್ಲ ಮಗುವಿನ ಮೇಲೆ ಪ್ರಭಾವ ಬೀರುತ್ತೆ. ಕೆಟ್ಟದ್ದನ್ನೆಲ್ಲ ನಾಶ ಮಾಡಬೇಕು. ಕೆಟ್ಟದ್ದು ನೋಡಿದ್ದು, ಕೆಟ್ಟದ್ದು ತೊಗೊಂಡಿದ್ದು, ಕೆಟ್ಟದ್ದು ತಿಂದಿದ್ದು, ಕೆಟ್ಟದ್ದು ಕೊಟ್ಟಿದ್ದು, ಕೆಟ್ಟ ಜಾಗದಲ್ಲಿ ಇದ್ದಿದ್ದು, ಕೆಟ್ಟ ಕೆಲಸ ಮಾಡಿದ್ದು, ಇದೆಲ್ಲವೂ ಕೂಡ ಮಗು ಗರ್ಭದಲ್ಲಿದ್ದಾಗ ಲೆಕ್ಕಕ್ಕೆ ಬರುತ್ತೆ. ಅದನ್ನು ಕೆಟ್ಟದ್ದನ್ನು ತೆಗೆದಾಕೋದು ಹೇಗೆ mudra ಮಂತ್ರದಿಂದ ಅಂಥೇಳಿ ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳ್ಕೊಟ್ಟಿದ್ದೆ. ಇವತ್ತು ಗರ್ಭಿಣಿ ಸ್ತ್ರೀಗೆ ಇನ್ನೊಂದು ವಿಶೇಷವಾದಂಥ ಸಂಚಿಕೆನ, ಹೊಟ್ಟೆಯಲ್ಲಿ ಮಗು ಇದ್ದಾಗ, ತಾಯಿ ಗರ್ಭದಲ್ಲಿ ಮಗು ಇದ್ದಾಗ ತಾಯಿಗೆ ಅದೇ ಒಂದು ವಿಶೇಷವಾದಂಥ ಪ್ರಪಂಚ. ಗರ್ಭಿಣಿ ಆಗೋಕ್ಕೆ ಮುಂಚೆ ಎಷ್ಟು ಆರಾಮಾಗಿದ್ಲೋ, ಗರ್ಭ ಧರಿಸಿದಾಗ ತಾಯಿ ಅಷ್ಟು ಆರಾಮಾಗಿರೋಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇನ್ನೊಂದು ಆತ್ಮ ಹೊಟ್ಟೆಲಿದೆ. ಗರ್ಭೋಪನಿಷತ್ತಲ್ಲಿ ಮಹಾನಿರ್ವಾಣ ತಂತ್ರಸಾರದಲ್ಲಿ ಕೆಲವೊಂದು ವಿಚಾರಗಳನ್ನು ಹೇಳ್ತಾರೆ. ಗರ್ಭ ಧರಿಸೋದು ದೊಡ್ಡದಲ್ಲ, ಗರ್ಭಿಣಿ ಆಗೋದು ದೊಡ್ಡದಲ್ಲ, ಮಗುನ, ಒಳ್ಳೆ ಮಗುನ ಜಗತ್ತಿಗೆ ಕೊಡಬೇಕು ಅನ್ನೋದಾಗಿದ್ದರೆ, ಅಪ್ಪ ಸರಿ ಇಲ್ಲ, ಅಮ್ಮ ಸರಿ ಇಲ್ಲ, ಗಂಡ ಸರಿ ಇಲ್ಲ, ಅತ್ತೆ ಮಾವ ಸರಿ ಇಲ್ಲ, ಅತ್ತೆ ಮನೆಯವರು ಯಾರೂ ಸರಿ ಇಲ್ಲ, ಎಲ್ಲ ಥರ್ಲೆಗಳು, ಥರ್ಡ್ ಕ್ಲಾಸ್ ಜನ, ಅಪ್ಪನ ಮನೇಲೂ ಸರಿ ಇಲ್ಲ. ಹಾಗಾದರೆ ನಿಮ್ಮ ಸಮಾಜದಲ್ಲಿ, ಈ ಜಗತ್ತಿನಲ್ಲಿ ನಿಮ್ಮ ಅಪ್ಪನ ಮನೆದು, ಗಂಡನ ಮನೆದು ಎರಡು ಜಗತ್ತಿಗೆ ವಿಖ್ಯಾತ ಆಗಬೇಕು ಅಂತಂದರೆ, ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಅತ್ತೆ ಮಾವ ಯಾರೂ ಸರಿ ಇಲ್ಲ ಅಂದರೆ ನಿಮ್ಮ ಹುಡೋ ಮಗು ಚೆನ್ನಾಗಿದ್ದರೆ ಸಾಕು. ನಿಮ್ಗೆ ಹುಡೋ ಮಗುವಿನಿಂದ ನಿಮ್ಮ ಅಪ್ಪ ಅಮ್ಮನ ವಂಶ, ನಿಮ್ಮ ಗಂಡ ಮನೆ ವಂಶವೂ ಕೂಡ ಪ್ರಸಿದ್ಧಿಯಾಗಿಬಿಡ್ತದೆ. ಯಾಕೆಂದರೆ ಮಗುವಿಂದ, ಓ ಯಾರಪ್ಪ ಈ ಮಗು, ಯಾವ ವಂಶದಲ್ಲಿ ಹುಡ್ತಪ್ಪ, ಯಾವ ಮಗನಪ್ಪ ಇವನು, ಯಾರ ಮಗು, ಯಾರು ಎತ್ತಿದ್ರಪ್ಪ ಇಂಥ ಮಗುನ ಅಂಥೇಳಿ ಹುಟ್ಟಿದ ಮನೆಗೂ ಗಂಡನ ಮನೆಗೂ ಕೂಡ ಒಳ್ಳೆಯ ಹೆಸರು ಕೊಡಬೇಕು ಅಂತಂದರೆ ಅದು ಗರ್ಭಿಣಿ ಸ್ತ್ರೀಯಲ್ಲಿ ಕೈಯಲ್ಲಿದೆ ಅಂತ ಹೇಳ್ತಾರೆ. ಇದನ್ನು ದೂರ್ವಾಸರು, ಜಮದಗ್ನಿ ಋಷಿಗಳು, ಭಾರದ್ವಾಜ ಋಷಿಗಳು ಭಾಳ ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ.
ಕಪಿಲ ಮಹರ್ಷಿ ಅಂತ ಒಬ್ಬರಿದ್ದರು. ಅವರು ಕೂಡ ಗರ್ಭೋಪನಿಷತ್ತಿಗೆ ಕೆಲವು ಅಡಿಷನಲ್ ಇನ್ಫಾರ್ಮೇಷನ್ ಆ್ಯಡ್ ಮಾಡಿದ್ದಾರೆ. ಕಪಿಲ ಮಹರ್ಷಿ, ದೂರ್ವಾಸರು, ಜಮದಗ್ನಿ, ಭಾರದ್ವಾಜರು, ಈ ಚತುರ್ ಋಷಿಮುನಿಗಳು 4 ಜನರು ಕೂಡ ಜಗತ್ತಿನಲ್ಲಿ ಧರ್ಮವನ್ನು ಕಾಪಾಡಬೇಕು ಅಂದರೆ, ನಮ್ಮ ಆಚಾರ ವಿಚಾರವನ್ನು ಕಾಪಾಡ್ಕೊಂಡು ಹೋಗಬೇಕು ಅಂದರೆ, ಜಗತ್ತಿನಲ್ಲಿ ಎಲ್ಲೋ ಒಂದು ಕಡೆ ಯಾರ್ದೋ ವಂಶದಲ್ಲಿ ಒಳ್ಳೆ ಸತ್ಸಂತಾನ ಆಗಬೇಕು ಅನ್ನೋ ವಿಚಾರನ ಎಲ್ಲರೂ ಚಿಂತನೆ ಮಾಡಿ ಅವ್ರು ಬರೆದಂಥ ಗ್ರಂಥಗಳಲ್ಲಿ ಕೆಲವು ಮೆಸೇಜಸನ್ನು, ಇನ್ಫಾರ್ಮೇಷನ್ನ, ಮಾಹಿತಿಗಳನ್ನು ಗರ್ಭಧರಿಸಿದಂಥ ಸ್ತ್ರೀ ಫಾಲೋ ಮಾಡಬೇಕು ಅಂತೇಳಿ ಭಾಳ ಚೆನ್ನಾಗಿ ಒತ್ತು ಕೊಟ್ಟು ಶ್ಲೋಕಗಳ ಮೂಲಕದಲ್ಲಿ ವರ್ಣನೆ ಮಾಡಿಟ್ಟು ಹೋಗಿದ್ದಾರೆ. ಅದರಲ್ಲಿ ಬಂದಂಥ ಕೆಲವು ವಿಷಯಗಳನ್ನು ನಾನಿವತ್ತು ಗರ್ಭಿಣಿ ಸ್ತ್ರೀಯರ ಮುಂದೆ ಇದನ್ನು ಹೇಳಬೇಕು ಅಂತ ನಾನು ಸಂಕಲ್ಪ ಮಾಡಿದ್ದೀನಿ. ಗರ್ಭಿಣಿ ಆದ ತಕ್ಷಣ ಪುಂಸವನ ಅಂದರೆ ಅವಳಿಗೆ ಗರ್ಭಧಾರಣೆ ಆಯಿತು ಅಂದ ತಕ್ಷಣ ಅವತ್ತಿನಿಂದ ತನ್ನ ಗರ್ಭವನ್ನು ಮೇಂಟೆನೆನ್ಸ್ ಮಾಡ್ಕೊಂಬರ್ಬೇಕು. ಕೆಲವರು ಹೆಂಗಸರಿಗೆ ಗಂಡನಿಂದ ಮಕ್ಕಳಾಗ್ತಿದೆ, ಆದರೆ ಗರ್ಭಿಣಿ ಸ್ತ್ರೀ ಆ ಮಗುನ ಇಟ್ಕೊಳ್ಳೋ ಯೋಗ್ಯತೆ ಇರೋದಿಲ್ಲ, abortion ಆಗ್ತಿರ್ತದೆ, ಗರ್ಭಪಾತ ಆಗ್ತಿರ್ತದೆ. ನನಗೆ ಯಾರೋ ಒಬ್ಬರು ಬಂದು ಮೀಟ್ ಮಾಡಿದ್ರು, 5 ಬಾರಿ ಗರ್ಭಪಾತ ಆಗಿದೆಯಂತೆ. ಅಲ್ಲಿಗೆ ಗಂಡನ ವೀರ್ಯದಿಂದ ಗರ್ಭ ಧರಿಸೋ ಶಕ್ತಿ ಬಂತು ಅಂದರೆ ಗಂಡನಲ್ಲಿ ದೋಷ ಇಲ್ಲ, ಆ ಹೆಂಡತಿನಲ್ಲಿ ಆ ಮಗುನ ಇಟ್ಕೊಂಡು ಬೆಳೆಸೋಷ್ಟು ಶಕ್ತಿ ಅಥವಾ ಪುಣ್ಯ ಆ ಗರ್ಭದಲ್ಲಿ ಇಲ್ಲ. ಆದ್ದರಿಂದ 5 ಬಾರಿ abortion ಆಯಿತು, ಅಬಾರ್ಟ್ ಆಯಿತು, ಗರ್ಭಪಾತ ಆಯಿತು. ಒಂದು, ಕೆಲವು ಗಂಡಸರು ವೀರ್ಯದಲ್ಲಿ, ಅವರ ರಕ್ತದಲ್ಲಿ, ಅವರ ಗೋತ್ರದಲ್ಲಿ ಅವ್ರು ಮಾಡಿದಂಥ ಮಹಾಪಾಪಗಳಿಂದ ಅವ್ರಿಗೆ ಸಂತಾನೋತ್ಪತ್ತಿನೇ ಆಗೋದಿಲ್ಲ. ಹೆಂಡ್ತಿ ಚೆನ್ನಾಗಿರ್ತಾಳೆ, ಹೆಂಡ್ತಿಲಿ ಯಾವ ದೋಷನೂ ಇರೋದಿಲ್ಲ, ಅವಳು ರೆಡಿಯಾಗಿದ್ದಾಳೆ ಗರ್ಭ ಧರಿಸಿ ಮಗು ಕೊಡೋಕ್ಕೆ, ಆದರೆ ಗಂಡನಿಂದ ಆಗ್ತಿಲ್ಲ ಮಗು, ಆ ಗಂಡನ ವೀರ್ಯದಿಂದ ಮಗು ಉತ್ಪತ್ತಿ ಇಲ್ಲ, ಪಿಂಡ ಉತ್ಪತ್ತಿ ಆಗ್ತಿಲ್ಲ. ಪಿಂಡ ಉತ್ಪತ್ತಿ ಆಗ್ತಿಲ್ಲ ಅಂದರೆ ಅವನಲ್ಲಿ ದೋಷ ಇದೆ. ಇದು ಎರಡನೇದು. ಮೂರನೇದು, ಗಂಡನಲ್ಲೂ ಒಳ್ಳೆ ವೀರ್ಯಾಣು ಇದೆ, ರಕ್ತ ಶುದ್ಧಿ ಇದೆ, ಮಗು ಆಗುತ್ತೆ. ಹೆಂಡ್ತಿನಲ್ಲೂ ಕೂಡ ಅಂಡಾಣು ಚೆನ್ನಾಗಿದೆ, ಅಂಡಾಣು ವೀರ್ಯಾಣು ಎರಡೂ ಸೇರಿ ಗರ್ಭ ಧರಿಸಿದ್ದಾಳೆ, ಪಿಂಡ ಉತ್ಪತ್ತಿಯಾಗಿದೆ, 3 ತಿಂಗಳು ದಾಟಿದ್ದಾಳೆ. 3 ತಿಂಗಳು ದಾಟಿದ ತಕ್ಷಣ abortion ಆಗೋಗುತ್ತೆ, ಗರ್ಭಪಾತ ಆಗುತ್ತೆ. ಕೆಲವು 5ನೇ ತಿಂಗಳಿಗಾಗತ್ತೆ, ಕೆಲವು 7ನೇ ತಿಂಗಳಿಗಾಗತ್ತೆ, ಕೆಲವರಿಗೆ ಡೆಲಿವರಿ ಆದ ತಕ್ಷಣ ಮಗು ಸತ್ತೋಗುತ್ತೆ, ಮಗುನೇ ಸತ್ತೋಗಿರೋದು ಹೊರಗೆ ಬರ್ತದೆ. ಹೀಗೆ ಸತ್ತೋಗಿರೋ ಮಗು ಅಥವಾ ಗರ್ಭಪಾತ ಆಗ್ತಾ ಇರೋದು, ಈ ಥರ ದೋಷ ಇತ್ತೀಚೆಗೆ ಭಾಳಷ್ಟು ಜನರಲ್ಲಿ ನಾನು ನೋಡ್ತಾ ಇದ್ದೀನಿ. ಭಾಳಷ್ಟು ಮಂದಿ ನನ್ನ ಹತ್ರ ಬರ್ತಾರೆ.
ಯಾಕೆ? ಎಂಟಿಲೂ ಗರ್ಭಕೋಶ ಚೆನ್ನಾಗಿದೆ, ಫೆಲೋಫಿನ್ ಟ್ಯೂಬ್ ಬ್ಲಾಕೇಜ್ ಇಲ್ಲ, ಓವರಿಸಲ್ಲಿ ಪಾಲಿಸಿಸ್ಟ್ ಇಲ್ಲ, ಸರ್ವಿಕ್ಸ್ ಜರ್ಗಿಲ್ಲ, ಎಂಡೋಮೆಟ್ರಮ್ ಚೆನ್ನಾಗಿದೆ, ಮಯೋಮೆಟ್ರಮ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಡಯಾಬಿಟಿಸ್ ಇಲ್ಲ, BP ಇಲ್ಲ, ಗ್ಯಾಸ್ಟ್ರೈಟಿಕ್ಸ್ ಇಲ್ಲ, ಬೇರೆ ಕಾಯಿಲೆ ಇಲ್ಲ, ಹುಡುಗಿನಲ್ಲಾಗಲಿ ಹುಡುಗನಲ್ಲಾಗಲಿ. ಆದರೆ ಮಗು ಮಾತ್ರ ಉಳಿತಿಲ್ಲ, ಗರ್ಭಪಾತ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ, ಎಲ್ಲೂ ಆಗಲಿಲ್ಲ. ಡಾಕ್ಟರ್ ಹತ್ರ ಆಯಿತು, ಆಯುರ್ವೇದ, ಯುನಾನಿ, ಹೋಮಿಯೋಪತಿ, ಮನೆ ಮದ್ದು ಎಲ್ಲ ಥರ ಆಯಿತು. ಬಾಂಬೆಗೆ ಹೋಗಿ ಬಂದರು, ಅಲ್ಲಿ ಕೂಡ ಟ್ರೈ ಮಾಡಿದ್ರು, ಮಗು ಮತ್ತೆ abortion ಆಯಿತು. ಇನ್ಯಾರೋ ಹೇಳಿದ್ದೆ ಫಾರಿನ್ ಒಬ್ಬರು ಡಾಕ್ಟ್ರ್ ಇದೆ ಅಂತ ಆನ್ಲೈನಲ್ಲೇ ಮಾತುಕತೆ ಆಡಿ, ಆನ್ಲೈನಲ್ಲೇ ಟ್ರೀಟ್ಮೆಂಟು, ಆನ್ಲೈನ್ ಮೇಲೆ ರಿಪೋರ್ಟೆಲ್ಲ ನೋಡಿಕೊಂಡು ಇಲ್ಲಿ ಟೆಸ್ಟ್ ಮಾಡಿಸೋದು, ರಿಪೋರ್ಟ್ನ ಅಮೇರಿಕ ಡಾಕ್ಟ್ರ್ ಕಳಿಸೋದು, ಅವ್ರು ನೋಡೋದು, ಆನ್ಲೈನಲ್ಲೇ ಎಲ್ಲ ನೋಡಿ ಆನ್ಲೈನ್ ಮುಖಾಂತರ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಆದರೆ ಮಗು abortion ಆಗ್ತಾಯಿದೆ, ಗರ್ಭಪಾತ ಆಗ್ತಾಯಿದೆ. ಗರ್ಭಪಾತ ಆಗಲಿಕ್ಕೆ ಹಲವಾರು ಕಾರಣಗಳಿವೆ. ಇದ್ರ ಬಗ್ಗೆ ಭಾಳಷ್ಟು ಎಪಿಸೋಡ್ ಮಾಡಿದ್ದೀನಿ ನಾನು ಹಿಂದೆ. ಆದರೂ ಕೂಡ ಇಲ್ಲಿ ಒಂದು ವಿಶೇಷತೆ ಹೇಳಲಿಕ್ಕೆ ಹೊರಡ್ತಾ ಇದ್ದೀನಿ ನಾನು ಇವತ್ತಿನ ಸಂಚಿಕೆಯಲ್ಲಿ. ಏನಂದರೆ, ತಾಯಿ ಗರ್ಭದಲ್ಲಿರೋ ಮಗುಗೇ ಇಷ್ಟ ಇಲ್ಲ ಈ ಮನೆಯಲ್ಲಿ ಉಡೋಕ್ಕೆ. ಕೆಲವೊಂದು ಮಕ್ಕಳು ಈ ವಂಶ ಈ ಗೋತ್ರದಲ್ಲಿ ಉಡೋಕ್ಕೆ ಇಷ್ಟ ಇಲ್ಲ, ಇಲ್ಲ ಹೊಟ್ಟೆಲ್ಲ ಮಗು ಸತ್ತೋಗುತ್ತೆ, ಇಲ್ಲ ಅದಕ್ಕೆ ಗರ್ಭಪಾತ ಆಗಿಬಿಡ್ತದೆ. ಇದು ಮಗುವಿನಿಂದಲೇ ಆಗುವಂಥದ್ದು. ಎರಡನೇದು, ತಾಯಿ ಜಾತಕದಲ್ಲಿ ಕೆಲವು ಋಣಬಾಧೆಗಳ ದೋಷ ಇತ್ತು ಅಂತಂದರೆ, ಅತ್ತೆ ಋಣ ಮಾಡಿ ಅತ್ತೆ ಸೇವೆ ಮಾಡಿರೋಲ್ಲ, ಮಾವನ ಸೇವೆ ಮಾಡಿರೋದಿಲ್ಲ, ಅಥವಾ ಹೋದ ಜನ್ಮದಲ್ಲಿ ಊಟದಲ್ಲಿ ಮದ್ದು ಹಾಕೋದು, ಗರ್ಭಿಣಿ ಸ್ತ್ರೀಗೆ ತೊಂದರೆ ಕೊಟ್ಟಿದ್ರು ಹೋದ ಜನ್ಮದಲ್ಲಿ, ಈ ಜನ್ಮದಲ್ಲಿ ಅವಳು ಗರ್ಭಿಣಿ ಆಗ್ತಾಳೆ, ಆದರೆ ಮಗುಗೆ ಜನ್ಮ ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ, abortion ಆಗಿಬಿಡ್ತದೆ. ಯಾವ ಹೆಂಗಸು ಪೂರ್ವ ಜನ್ಮದಲ್ಲಿ ಅತ್ತೆ ಮಾವನಿಗೆ ಸೇವೆ ಮಾಡಲ್ವೋ, ಯಾವ ಹೆಂಗಸು ಪೂರ್ವ ಜನ್ಮದಲ್ಲಿ ಮಕ್ಕಳಿಗೆ ಅಥವಾ ಗರ್ಭಿಣಿ ಸ್ತ್ರೀಗಳಿಗೆ ಊಟದಲ್ಲಿ ಮದ್ದು ಹಾಕೋದು, ವಿಷ ಕೊಡೋದು ಈ ಥರ ಮಾಡಿ ಸತ್ತೋಗಿ ಈಗ ಹೆಂಗಸಾಗಿ ಹುಟ್ಟಿ ಆ ಹೆಂಗಸ ಹೊಟ್ಟೆಯಲ್ಲಿ ಗರ್ಭ ನಿಲ್ಲೋದಿಲ್ಲ, ಗರ್ಭಪಾತ ಆಗುತ್ತೆ ಅಂತ ಕರ್ಮ siddhanta ಹೇಳುತ್ತೆ. ಮೂರನೇದು, ಕೆಲವು ಬಾಧೆಗಳಿರ್ತದೆ. ಹೋದ ಜನ್ಮದಲ್ಲಿ ನಾವು ಆಸ್ತಿ ಮೋಸ ಮಾಡಿದರೆ, ಒಡವೆ ತೊಗೊಂಡು ವಾಪಸ್ ಕೊಟ್ಟಿಲ್ಲ ಅಂದರೆ, ದುಡ್ಡು ಮೋಸ ಮಾಡಿದರೆ, ಮನೆ, ಜಮೀನು ಮತ್ತು ವಸ್ತ್ರಗಳು ಏನೋ ಒಂದು ಮೋಸ ಮಾಡಿಬಿಟ್ಟಿರ್ತೀವಿ. ಆ ಮೋಸ ಮಾಡಿರ್ತೀವಲ್ಲ ಯಾರಿಗೋ ಒಬ್ಬ ವ್ಯಕ್ತಿಗೆ ಅಥವಾ ಹೆಂಗಸಿಗೆ, ಅದು ಭೂತ ಪ್ರೇತ ಪಿಶಾಚಿ ಬೇತಾಳ ರೂಪದಲ್ಲಿ ಈ ಜನ್ಮದಲ್ಲಿ ಈ ಗರ್ಭಿಣಿಯಾದಾಗ ಆ ಮಗುನ abortion ಮಾಡಿಸ್ಬಿಡ್ತದೆ. ಕುಲ ಉದ್ಧಾರ ಮಾಡಲ್ಲ, ವಂಶ ಉದ್ಧಾರ ಮಾಡೋಕ್ಕೆ ಬಿಡೋದಿಲ್ಲ. ಅದಕ್ಕೆ ಗರ್ಭಿಣಿ ಜಾತಕದಲ್ಲಿ ಋಣಬಾಧೆ ಇರಬಾರ್ದು, ಮತ್ತು ಶಾಪಗಳಿರಬಾರ್ದು, ಪಿತೃದೇವತೆಗಳ ಶಾಪ, ಅತ್ತೆ ಮಾವದ್ರ ಶಾಪ ಇರಬಾರ್ದು. ಮೂರನೇದು, ತನ್ನ ಜಾತಕದಲ್ಲಿ ಮದ್ದು ಮಾಟ mantra tantra ಪ್ರಯೋಗಗಳು ಮಾಡಿರೋ ದೋಷ ಇದ್ದರೆ ಅವ್ರಿಗೆ 5 ಅಲ್ಲ 10 ಸಲನೂ ಗರ್ಭಪಾತ ಆಗುತ್ತೆ.
ಇದು ಸ್ತ್ರೀ ಜಾತಕ. ಒಂದು ಮಗುವಿನಲ್ಲೇ ದೋಷ ಇದ್ದರೆ ಆ ಮಗು ಪ್ರಪಂಚಕ್ಕೆ ಬರೋದಿಲ್ಲ, ಅಲ್ಲೇ ಸತ್ತೋಗುತ್ತೆ. ಮೂರನೇ ತಿಂಗಳು ಸ್ಕ್ಯಾನು 4, 5, 6, 7 ಎಲ್ಲ ಚೆನ್ನಾಗಿತ್ತು, ಮಗು ಓಡಾಡ್ತಿತ್ತು. ಇನ್ನೇನು ಡೆಲಿವರಿ ಆಗಬೇಕು ಅಂದಾಗ ಮಗು ಒಳಗೆ ಸತ್ತೋಗ್ಬಿಟ್ಟಿರುತ್ತೆ. ಸತ್ತ ಮಗುನೇ ಡೆಲಿವರಿ ಮಾಡ್ತಾರೆ, ಸೂತಕದ ಮಗು ಅಂತಾರೆ ಅದಕ್ಕೆ, ಮೃತವತ್ಸ ಅಂಥೇಳಿ ಆ ಮಗುಗೆ. ಇನ್ನೊಂದು, ಗಂಡನ ವೀರ್ಯದಲ್ಲೇ ದೋಷ ಇರ್ತದೆ, ಮಗು ಆಗತ್ತೆ, ಇನ್ನೇನು ಅಪ್ಪ ಆಗಬೇಕು ಅಂದಾಗ, ಮಗು ಡೆಲಿವರಿ ಆಗಬೇಕು ಅಂದಾಗ ಆ ಮಗು abortion ಆಗಿಬಿಟ್ಟು ಸತ್ತೋಗ್ಬಿಡ್ತದೆ. ಯಾಕೆ? ಪೂರ್ವ ಜನ್ಮದಲ್ಲಿ ಏನಾದರೂ ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ಳದೆ, ಹಿಂಸೆ ಕೊಟ್ಟು ಊಟ ಕೊಡ್ದೇ ಅವ್ರಿಗೆ ಮನೆಯಿಂದ ಹೊರಗೆ ಹಾಕಿದರೆ, ಅಪ್ಪ ಅಮ್ಮನಗಳ ಶಾಪ, ಪಿತೃದೇವತೆಗಳ ಶಾಪ ಗಂಡನ ವೀರ್ಯದಲ್ಲಿದ್ದರೆ, ಗಂಡಸನ ವೀರ್ಯದಲ್ಲಿದ್ದರೆ ಅವನ ವೀರ್ಯದಿಂದ ಉಳೋದೆಲ್ಲ ಮಕ್ಕಳು ಸಾಯ್ತಾ ಇರ್ತಾರೆ, ಗರ್ಭಪಾತ ಆಗುತ್ತೆ, ಅವನ ತಂದೆ ಸ್ಥಾನಕ್ಕೆ ಬರೋದಿಲ್ಲ. ಎರಡನೇದು, ಅವನಿಗೆ ಯಾವುದಾದ್ರೂ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ 4 ವರ್ಣದವ್ರದ್ದು ಏನಾದ್ರು ಋಣ ಇತ್ತು ಅಂದರೆ, ಆಸ್ತಿ, ಮನೆ, ಗದ್ದೆ, ಹೊಲ, ತೋಟ, ವಸ್ತ್ರ, ಒಡವೆದು, ಹಣಕಾಸನ್ನು ಋಣಬಾಧೆ ಇತ್ತು ಅಂದರೆ ಆ ವೀರ್ಯದಲ್ಲಿ ಮಕ್ಕಳಾಗಕ್ಕೆ ಬಿಡಲ್ಲ. ಅವನಿಗೆ ಓಸಿಯೋಸ್ಪರ್ಮಿಯಾ ಅಂತ ಒಂದು ಕಾಯಿಲೆ ಇರ್ತದೆ, ನಪುಂಸಕತೆ ಬರ್ಬೋದು. ಅವನಿಗೆ ಭೂತ, ಪ್ರೇತ, ಪಿಶಾಚಿ, ಬೇತಾಳ, ಬ್ರಹ್ಮರಾಕ್ಷಸರ ದೋಷಗಳಿರ್ತದೆ. ಮೂರನೇದು, ಪೂರ್ವಜನ್ಮದಲ್ಲಿ ಗರ್ಭಪಾತ ಮಾಡಿಸಿದ್ರೆ ಹೋದ ಜನ್ಮದಲ್ಲಿ, ಕೆಲವು ಹೋದ ಜನ್ಮದಲ್ಲಿ ಗಂಡಸಾಗಿರ್ತಾರೆ, ಈಗಲೂ ಗಂಡಸಾಗಿ ಹುಡ್ತಾರೆ. ನಾನು 48 ವರ್ಷದ ಅನುಭವ. ಕೆಲವು ಹೆಂಗಸರು ಹೆಂಗಸರಾಗೆ ಹುಡ್ತಾರೆ, ಈ ಹೋದ ಜನ್ಮದ ಹೆಂಗಸರು ಈಗಲೂ ಹೆಂಗಸೆ. ಕೆಲವು ಗಂಡಸರು ಹೋದ ಜನ್ಮದ ಗಂಡಸು ಈಗಲೂ ಗಂಡಸಾಕಿರ್ತಾರೆ karma ಅನುಭವಿಸೋಕ್ಕೆ. ಕೆಲವರು ಹೆಂಗಸಾಗಿದ್ದವರು ಈಗ ಗಂಡಸಾಗಿ ಹುಟ್ಟಿದ್ದಾರೆ, ಕೆಲವು ಗಂಡಸರು ಹೆಂಗಸರಾಗಿ ಹುಟ್ಟಿದ್ದಾರೆ. ಕೆಲವು ಜಾತಕ ನೋಡಿದಾಗ ಪ್ರಾಣಿ ಜನ್ಮದಿಂದ ಹೆಂಗಸಾಗಿದ್ದಾರೆ, ಪ್ರಾಣಿ ಜನ್ಮದಿಂದ ಬಂದು ಗಂಡಸಾಗಿದ್ದಾರೆ ಈ ಜನ್ಮದಲ್ಲಿ. ಹೋದ ಜನ್ಮದಲ್ಲಿ ಗರ್ಭಪಾತ ಮಾಡಿಸ್ಕೊಂಡ್ಬಿಟ್ಟಿದೆ, ತಾನೇ ಮಾತ್ರೆ ತೊಗೊಂಡು ಗರ್ಭವನ್ನು ಡಿಸ್ಚಾರ್ಜ್ ಮಾಡಿದರೆ, ಡಾಕ್ಟರ್ ಹತ್ರ ಹೋಗಿ ಗರ್ಭ ತೆಗೆಸ್ಕೋದು, ಗರ್ಭಪಾತ ಮಾಡಿಸಿರ್ತಾರೆ, ಮಾತ್ರೆ ತೊಗೊಂಬಿಟ್ಟು ಮಗುನೇ ಸಾಯಿಸ್ಕೊಂಬಿಡ್ತಾರೆ ಅವರೇ. shishu hatya ದೋಷ, ಗರ್ಭ shishu hatya ದೋಷ ಬೇರೆ, shishu hatya ದೋಷ ಬೇರೆ. ಹುಟ್ಟಾದ್ಮೇಲೆ ಮಗು ಸಾಯಿಸಿದ್ರೆ shishu hatya, ಗರ್ಭದಲ್ಲೇ ಮಗುನ ಸಾಯಿಸ್ಬಿಟ್ರೆ ಗರ್ಭ shishu hatya ದೋಷ ಅಂತಂದರೆ ಅದಕ್ಕೆ ವತ್ಸ ಶಿಶು ಅದೇ ಭಾಳ ವಿಚಿತ್ರವಾಗಿ ನಡೆದೋಗುತ್ತೆ ಅವ್ರ ಲೈಫೇ. ಈ ಥರ ದೋಷದಿಂದ ಆಗಾಗ ಗರ್ಭಪಾತ ಆಗ್ತಿರ್ತದೆ. ಇದಲ್ಲದೆ ಕೆಲವು ಗರ್ಭ ಧರಿಸಿದಾಳೆ ಮಕ್ಕಳಾಗ್ಬರುತ್ತೆ ಅಂತೇಳಿ ಮಾಟ, mantra, tantra ಬಾಧೆಗಳನ್ನು ಈ ಗರ್ಭಿಣಿ ಸ್ತ್ರೀಗೆ ಮಾಡ್ತಾರೆ.
ಈಗ ಯಾರೋ ಒಬ್ಬರು ನಂತರ ಬಂದಿದ್ದರು, ಅವ್ರಿಗೆ 2 ಸಲ ಗರ್ಭಪಾತ ಆಯಿತು ಅಂತ. ಆಮೇಲೆ ನಾವು ನೋಡಿದಾಗ ದಶಾಭುಕ್ತಿ, ನವಾಂಶ, ಕುಂಡಲಿ ಎಲ್ಲ ಚೆಕ್ ಮಾಡಿದಾಗ ಅವ್ರಿಗೆ ಅವ್ರ ಮನೇಲಿ ಯಾವುದೋ ಒಬ್ಬರು ಹೆಂಗಸು ಆ ಹುಡುಗಿಗೆ, ಗರ್ಭಿಣಿ ಸ್ತ್ರೀಗೆ ಪ್ರಸಾದ ರೂಪದಲ್ಲಿ ಏನೋ ತಂದುಕೊಟ್ಟು ತಲೆಗೆ ಹಣೆಗೆ ಒಂದು ಭಸ್ಮ ಇಟ್ಟೋಗಿದ್ರಂತೆ. ಇದು ನಾನು ಹೇಳಿದೆ, ಯಾರಾದರೂ ನಿಮಗೆ ತಿನ್ನಿಸಿದಾರಾ, ಯಾರಾದರೂ ನಿಮಗೆ ಏನಾದ್ರು ಶರೀರಕ್ಕೆ ಭಸ್ಮ ಪ್ರಯೋಗ ಮಾಡಿದಾರಾ, ಯಾರು ಭಸ್ಮ ಇಟ್ಟೋಗಿದ್ದಾರಾ ಅಂತಂದಾಗ ಒಂದು ಅರ್ಧ ಗಂಟೆ ಆದಮೇಲೆ ಹೌದು, ನಮ್ಮ ರಿಲೇಟಿವ್ ಒಬ್ಬರು ಬಂದರು, ಅವ್ರ ಮಗನ ನಾನು ಮದುವೆ ಮಾಡ್ಕೊಂಡಿಲ್ಲ ಅಂತೇಳಿ ನಂತರ ಬಂದರು. ಬಂದುಬಿಟ್ಟು ಏನಮ್ಮ ಚೆನ್ನಾಗಿದೆಯಾ ಹೇಗಿದೆಯಾ ಅಂತ ಮಾತಾಡ್ಸಿದ್ಲ ಅಮ್ಮ. ಆಮೇಲೆ ನನಗೊಂದು ದೇವಸ್ಥಾನಕ್ಕೆ ಹೋಗಿದ್ದೆ, ಪ್ರಸಾದ ತೊಗೊಳಮ್ಮ ಅಂತೇಳಿ ಆ ಪ್ರಸಾದ ನನಗೆ 3 ಸಲ ತಿನ್ನಿಸಿದ್ರು. ಆಮೇಲೆ ದೇವ್ರಿಗೆ ಅರ್ಚನೆ ಮಾಡಿ ಹೋಮ ಮಾಡಿಸಿದ್ವಿ, ಆ ಹೋಮದ ಭಸ್ಮ ಇಟ್ಕೊಳ್ಳಮ್ಮ, ನೀನು ಗರ್ಭಿಣಿ ಆಗಿದ್ದೆ ಒಳ್ಳೇದಾಗತ್ತೆ ಅಂತೇಳಿ ಅವಳೇ ಸ್ವತಃ ಹಣೆಗೆ ತಲೆಗೆ ಸ್ವಲ್ಪ ಭಸ್ಮ ಹಿಂಗೆ ಹಚ್ಬಿಟ್ಟು ಹೋದ್ರಂತೆ. ಅವ್ರು ಹೋದ 3 ದಿನಕ್ಕೆ ಗರ್ಭಪಾತ ಆಯ್ತಂತೆ. ಕೆಲವರು ಮಾಟಮಂತ್ರ ಮಾಡಿ ಗರ್ಭಿಣಿ ಸ್ತ್ರೀಗೆ ಅದನ್ನು ಸ್ಪರ್ಶ ಮಾಡಿಸ್ಬಿಡ್ತಾರೆ, ಮುಟ್ಟಿಸ್ಬಿಡ್ತಾರೆ, ಅಂದರೆ ಹಣೆಗಿಡೋದು ತಿನ್ನಿಸೋ ಏನೋ ಮಾಡಿಬಿಡ್ತಾರೆ. ಇನ್ನೊಂದು, ಗರ್ಭಿಣಿ ಸ್ತ್ರೀ ಓಡಾಡೋ ಜಾಗದಲ್ಲಿ ಕೆಲವು ವಸ್ತುಗಳನ್ನು ಮಡಕೆ ಕುಡಿಕೆ ಬೊಂಬೆ ಅದು ಇದು ತಂದು ಮಾಟಮಂತ್ರ ಮಾಡಿಸಿ ಅವ್ರದ್ದು ಗರ್ಭಭಂಗ ದೋಷ ಅಂತ ಒಂದು ಇರ್ತದೆ, ಪ್ರಯೋಗ ಇದೆ, ಅದೊಂದು ಯಕ್ಷಿಣಿ ವಿದ್ಯೆ. ಅದನ್ನು ಮಂತ್ರಿಸ್ಬಿಟ್ಟು ತೊಗೊಂಬಂದ್ಬಿಟ್ಟು ಗರ್ಭಿಣಿ ಸ್ತ್ರೀ ಜಾಗದಲ್ಲಿ ಇಟ್ಬಿಡೋದು. ಕೆಲವರು ನಿಂಬೆಹಣ್ಣಿನ ಜ್ಯೂಸ್ ಮಾಡಿ ಕುಡಿಸ್ಬಿಡ್ತಾರೆ, ಗರ್ಭಪಾತ ಆಗಲಿ ಅಂತ. ಅದಕ್ಕೆ mantra ಹಾಕಿರ್ತಾನೆ ಮಾಂತ್ರಿಕ, ಅದನ್ನೆಲ್ಲ ತಂದು ಕುಡಿಸ್ಬಿಡ್ತಾರೆ. ನಿಂಬೆಹಣ್ಣು ಜ್ಯೂಸ್ ಅಲ್ವಾ, ಅಲ್ಲಿ ಏನಿದೆ, ಏನೂ ಇಲ್ಲ ಅಂತೇಳಿ. ಆದರೆ ನಿಂಬೆಹಣ್ಣು ರಸದ ಜ್ಯೂಸ್ ಒಳಗಡೆ mantra ಶಕ್ತಿ ಇರ್ತದೆ ಮಂತ್ರಕ್ಕಂದು. ಅದನ್ನು ಕುಡಿಸ್ಬಿಟ್ಟಾಗ ಒಳಗಡೆ ಮಗು ತಡ್ಕೊಳಕ್ಕಾಗೋದಿಲ್ಲ, ಅದಕ್ಕಿನ್ನೂ ಏನು ಗೊತ್ತಿಲ್ಲ ಪಾಪ, abortion ಆಗ್ತದೆ. ಹೀಗೆ ಇನ್ನೊಂದು, ಕೆಲವು ಮನೆಗಳಲ್ಲಿ ಗರ್ಭಿಣಿ ಆದಾಗ ಆ ಮನೇಲಿ ಕೆಲವು ನೆಗೆಟಿವ್ ಎನರ್ಜಿ ಇರ್ತದೆ. ಇವ್ರ ಜಾತಕ ಚೆನ್ನಾಗಿದೆ, ಯಾರೂ ಮಾಟ mantra ಮಾಡಿಸಿಲ್ಲ, ಯಾರೂ ಬೇಕು ಅಂತ ಅವ್ರಿಗೆ ಊಟದಲ್ಲಿ ವಿಷ ಆಗಲಿ ಏನೂ ಕೊಟ್ಟಿಲ್ಲ, ಮನೆ ಒಳಗಿರೋನೇ ಮನೆ ವಾತಾವರಣದೊಳಗೆ ಹಲವಾರು ರೀತಿ ನೆಗೆಟಿವ್ ಎನರ್ಜಿ ಇರ್ತದೆ. ಕೆಲವರು ಲೀಸ್ ಮನೇಲಿ ವಾಸ ಮಾಡ್ತಾರೆ, ಕೆಲವು ಬಾಡಿಗೆ ಮನೇಲಿ ವಾಸ ಮಾಡ್ತಾರೆ. ಯಾವ ಮನೇಲಿ ವಾಸ ಮಾಡಿದ್ರೂ ಕೂಡ ಆ ಮನೆ ಒಳಗಡೆ ಯಾರೋ ಜನ ಸತ್ತೋಗಿರ್ತಾರೆ. ಆ ಮನೇಲೇ ಎಷ್ಟೋ ಸಲ abortion ಆಗಿರ್ತದೆ. ಇವ್ರು ಬರೋಕ್ಕೆ ಮುಂಚೆ, ಬಾಡಿಗೆಗೆ ಬರೋಕ್ಕೆ ಮುಂಚೆ, ಲೀಸಿಗೆ ಬರೋಕ್ಕೆ ಮುಂಚೆ ಹಿಂದೆ ಇದ್ದವರು ಸತ್ತೋಗಿರ್ಬೋದು. ಆ ಮನೇಲಿ ವಾಸ ಮಾಡುವಾಗ ಗರ್ಭಿಣಿಸಿಗ ಗರ್ಭಪಾತ ಆಗಿರ್ಬೋದು, ಅಥವಾ ಆ ಮನೇಲಿ ಇದ್ದಾಗಲೇ ಅವ್ರಿಗೆ ಹಳೆ ಹಳಬ್ರಿದ್ದಾಗಲೇ ಅವ್ರಿಗೆ ಯಾರೋ ಒಬ್ಬರು ಮಾಟಮಂತ್ರ ಮಾಡಿಸಿರ್ತಾರೆ, ಅವರು ಆ ಮಾಟಮಂತ್ರ ಪ್ರಯೋಗ ನಿವಾರಣೆ ಮಾಡ್ಕೊಂಡ್ರಲ್ಲ, ಆ ವಾಸ್ತುಲಿ ಆ ಹಳೆಯ ಜನ ಇದ್ದವರು ಹಳಬ್ರಿದ್ರಲ್ಲ, ಅವ್ರು ಮಾಡಿದ ಮಾಟಮಂತ್ರ tantra ಪ್ರಯೋಗ ಅಲ್ಲೇ ಇರ್ತದೆ. ಆ ನೆಗೆಟಿವ್ ಎನರ್ಜಿ ಗರ್ಭಪಾತ ಮಾಡಿಸೋಕ್ಕೆ ಪ್ರೋತ್ಸಾಹಿಸ್ಬಿಡ್ತದೆ. ಯಾವುದೇ ಗರ್ಭಿಣಿ ಸ್ತ್ರೀ ಎಂಥ ಜಾಗದಲ್ಲಿ ಕುತ್ಕೊಳ್ಳಿ, ನಿಂತ್ಕೊಳ್ಳಿ ಅಥವಾ ಓಡಾಡ್ಕೊಂಬರಲಿ, ಅದು ಫಂಕ್ಷನ್ ಮದುವೆ ಇರ್ಬೋದು, ಆರ್ತಕ್ಷತೆ ಇರ್ಬೋದು, ಅಥವಾ ಮುಂಜಿ ಇರ್ಬೋದು, ಬರ್ತ್ಡೇ ಪಾರ್ಟಿ ಇರ್ಬೋದು, ಯಾವುದೇ ವ್ರತಗಳೇ ಇರ್ಬೋದು, ಸನ್ನಿಧಾನಕ್ಕೆ ಹೋಗಿ ಜಾತ್ರೆ ಯಾತ್ರೆಗೆ ಹೋಗಿ ಬಂದರೂ ಕೂಡ abortion ಆಗಬಾರ್ದು, ಗರ್ಭಪಾತ ಆಗಬಾರ್ದು. ಕಣ್ದೃಷ್ಟಿಯಿಂದ ಗರ್ಭಪಾತ ಆಗಬಾರ್ದು. ನಾವು ತಿನ್ನೋ ಆಹಾರದಿಂದಲೇ ಹೀಟಾಗಿ ಗರ್ಭಪಾತ ಆಗಬಾರ್ದು. ಭೂತ ಪ್ರೇತ ಪಿಚಾಚಿ ಬೇತಾಳ ಹಳೆ ಋಣ ಇದ್ದಾಗ ಆ ಋಣ ಬಾಧೆಯಲ್ಲಿ ಕೆಲವು ನಮಗೆ ಅತೃಪ್ತ ಆತ್ಮಗಳು ನಮ್ಮ ವಂಶನ ಅಭಿವೃದ್ಧಿ ಮಾಡೋಕ್ಕೆ ಬಿಡೋದಿಲ್ಲ, ಗರ್ಭಪಾತ ಮಾಡಿಸುತ್ತೆ. ಕೆಲವು ಮಾಟಮಂತ್ರ ತಂತ್ರ ಪ್ರಯೋಗದಿಂದ ಮಾಡಿಸಿ ಗರ್ಭಪಾತ ಮಾಡ್ತಾರೆ. ಕೆಲವು ಊಟದಲ್ಲಿ ವಿಷ ಹಾಕಿ ಮದ್ದು ಹಾಕಿ ಗರ್ಭಪಾತ ಮಾಡಿಸ್ಬಿಡ್ತಾರೆ. ಕೆಲವರು ಆ ಮನೇಲಿ ವಾಸ ಮಾಡೋ ಜಾಗದಲ್ಲಿ ಕೆಲವು ನೆಗೆಟಿವ್ ಎನರ್ಜಿಗಳಿರ್ತದೆ, ದುಷ್ಟಶಕ್ತಿಗಳಿರ್ತದೆ, ಅದನ್ನು ಮುಖಾಂತರ ಗರ್ಭಪಾತ ಆಗತ್ತೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಕೆಲವರು ಬೇಕು ಅಂತಲೇ ಪ್ರೇ ಮಾಡ್ತಾರೆ, ಇವಳಿಗೆ ಮಕ್ಕಳೇ ಆಗಬಾರ್ದು ಅಂತ. ಮಾಟ ಮಂತ್ರ ಮಾಡಲ್ಲ, ಪ್ರೇ ಮಾಡ್ತಾರೆ, ಇವಳಿಗೆ ಸಂತಾನನೇ ಆಗಬಾರ್ದು, ಸಂತಾನನೇ ಆಗಬಾರ್ದು ಅಂತ ಈ ಥರದ್ದು. ಮತ್ತು ಕೆಲವು ಕೆಟ್ಟ ದೃಶ್ಯಗಳನ್ನು ನೋಡಿ, ರಕ್ತ ನೋಡಿ, ಕೊಲೆ ಮಾಡೋದು ನೋಡಿ, ಒಡೆಯೋದು ನೋಡಿ ಭಯದಿಂದಾಗಿ ಆ ಭಯದಿಂದ BP ಜಾಸ್ತಿಯಾಗಿ abortion ಆಗಿಬಿಡ್ತದೆ. ಈ ಥರದಿಂದ ಎಲ್ಲ ಮುಕ್ತರಾಗಬೇಕು. ಮತ್ತು ಯಾರಾದ್ರು ಬಂದು ಹೊಟ್ಟೆಗೆ ಒದೆಯೋದು, ಚುಚ್ಚೋದು, ಹೊಟ್ಟೆಗೆ ಚೆನ್ನಾಗಿ ಹೊಡೆದ್ಬಿಡೋದು. ಇಂದ್ರ ಏನು ಮಾಡ್ತಾನೆ, ಕೈಯಾದಿಗೆ ಚಾಕು ಹಾಕ್ಬಿಟ್ಟು ವಜ್ರ ಹಾಕಿ ಹೊಟ್ಟೆಲಿ ಮಗುನ ಚುಚ್ಚಿ ಸಾಯಿಸ್ಬೇಕು ಅಂತ ಹೋದಾಗ ನಾರದರು ತಡೆದು ಬಿಡ್ತಾರೆ. ಆಗ ಆ ತಡೆದಾಗ ಮತ್ತೆ ಇಂದ್ರ ಬಂದು ನಿಮಗೆ ತೊಂದರೆ ಕೊಡ್ಬೋದಮ್ಮ, ಇಂದ ಇಲ್ಲಾಂದರೂ ಬೇರೆ ದೇವತೆಗಳಿಗೆ ತೊಂದರೆ ಕೊಡ್ಬೋದು, ಅದಕ್ಕೆ ನಿನ್ನ ಗರ್ಭಕ್ಕೆ ರಕ್ಷಣೆ ನಾನು ಕೊಡ್ತೀನಿ, ಗರ್ಭಕ್ಕೆ ದಿಗ್ಬಂಧನ ಮಾಡೋದು ಹೇಳ್ಕೊಡ್ತೀನಿ, ಇದು ಜಪ ಮಾಡು ಅಂತೇಳಿ ನಾರದರು ಕಯಾದಿಗೆ ಒಂದು ಮಂತ್ರೋಪದೇಶ ಮಾಡ್ತಾರೆ. ಏನಪ್ಪ ಅಂತಂದರೆ ನೋಡಿ, ಒಂದಷ್ಟು ಹೂ ಕೈಲಿಟ್ಕೋಬೇಕು, ಯಾವ್ದಾದ್ರು ಹೂ, ಗುಲಾಬಿ, ದಾಸವಾಳ, ಯಾವುದೋ ಒಂದು ಬಿಡಿ ಹೂ. ಡೆಲಿವರಿ ಆಗೋವರೆಗೂ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಈ ಮಂತ್ರ ಹೇಳಬೇಕು. ಈ ಮಂತ್ರ ಹೇಳಿ ಆ ಹೂವಿಗೆ ಮಂತ್ರ ಹೇಳ್ಬಿಟ್ಟು ಆ ಹೂವನ್ನ ತೆಗೆದು ದೇವ್ರ ಮುಂದೆ ಇಡಬೇಕು. ನಿಮ್ಮ ಮನೆ ದೇವರು ಮನೆಯಲ್ಲಿ ಹೋಗಿ ನಿಮ್ಮ ಕುಲದೇವಿನೋ ಕುಲದೇವ್ರ ಮುಂದೆ ಅದನ್ನು ಹೂವನ್ನ ಇಟ್ಬಿಡ್ಬೇಕು, ಅರ್ಪಿಸ್ಬೇಕು. ಏನು ಆ ಮಂತ್ರ ಕೈಲಿಟ್ಕೊಳ್ಳಿ. ಓಂ ಹ್ರೀಂ ಹುಂ. ನೋಡಿ, ಓಂ ಹ್ರೀಂ HREM ಹ್ರೀಂ, ಓಂ ಹ್ರೀಂ ಹುಂ ಏ ಗರ್ಭ ವಿಘ್ನಕರ್ತಾರೋ, ಗರ್ಭ ಧರಿಸೋನ ಕರ್ತೃ ಅಂದರೆ ಆ ಯಜಮಾನಿ ಯಾರಿದ್ದಾರೋ, ಏ ಗರ್ಭ ವಿಘ್ನಕರ್ತಾರೋ, ಆ ಗರ್ಭಕ್ಕೆ ವಿಘ್ನ ಬರದೇ ಇರಲಿ. ಓಂ ಹ್ರೀಂ ಓಂ ಏ ಗರ್ಭಕರ್ತೃ ಗರ್ಭವಿಘ್ನ ಕರ್ತಾರೋ, ಗರ್ಭಕ್ಕೆ ವಿಘ್ನ ಬರಬಾರ್ದು ಯಾರು ಗರ್ಭ ಧರಿಸರು ಅಂಥವರಿಗೆ. ಏಚ ಗರ್ಭ ವಿನಾಶಕಾ, ಗರ್ಭ ವಿನಾಶ ಆಗಬಾರ್ದು ಯಾವುದೇ ರೀತಿಯಲ್ಲೂ, ಭೂತ ಪ್ರೇತ ಮಾಟ ಮಂತ್ರ ತಂತ್ರ ದುಷ್ಟಶಕ್ತಿಗಳು ಶತ್ರುಬಾಧೆಯಿಂದಾಗಲಿ. ಏಚ ಗರ್ಭವಿನಾಶಕಾ, ಹೂ ಕೈಲಿ ಹಿಡಿದಿರಬೇಕು. ಭೂತಾಹ ಭೂತಗಳಿಂದ, ಪ್ರೇತಾಹ ಪ್ರೇತಗಳಿಂದ, ಪಿಶಾಚ ಪಿಚಾಚಿಗಳಿಂದ, ಬೇತಾಳ ಬಾಲಘಾತಕಃ ಆ ಮಗು ಬಾಲ ಒಳಗಡೆ ಇರೋ ಮಗು ಇದೆಯಲ್ಲ, ಆ ಮಗು ಅದರ ದೋಷದಿಂದನೇ ಗರ್ಭಪಾತ ಆಗ್ಬೋದು. ಆ ಬಾಲಘಾತಕ ಆ ದೋಷದನ್ನು ತೆಗೆದಾಕು. ಬಾಲಘಾತಕ ತಾನ್ ಸರ್ವಾನೇ ತಾನು ತಾನು ಮಾಡಿದಂಥ ಆಹಾರ ತಿನ್ನೋದ್ರಲ್ಲಿ ಏನೋ abortion ಆಗ್ಬೋದು, ತಾನು ತಗೊಳ್ಳೋ ಊಟದಿಂದ abortion ಆಗ್ಬೋದು. ನಾಶಯ ತಾನ್ ಸರ್ವಾನ್ ನಾಶಯ ಗರ್ಭ ರಕ್ಷಾಂ ಕುರು ಕುರು ಸ್ವಾಹ ಅಂತ ಹೇಳಿ ನಾರದರು ಇದಕ್ಕೆ ಉಪದೇಶ ಮಾಡ್ತಾರೆ. ಅದಕ್ಕೆ ಈ mantra ನ ಆ ಕೈಯಲ್ಲಿ ಇಟ್ಕೊಂಡು ದಿನ ಮಾಡಿದ್ರು ಒಳ್ಳೆಯದು. ಇಲ್ಲ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಇದನ್ನು ಗರ್ಭಪಾತ ಆಗೋದು ಹುಣ್ಣಿಮೆ ಅಮಾವಾಸ್ಯೆ ಹಿಂದೆ ಮುಂದೆ. ಕೆಲವು ಅಮಾವಾಸ್ಯೆಯಲ್ಲಿ ಗರ್ಭಪಾತ ಆಗಿದೆ, ಕೆಲವು ಹುಣ್ಣಿಮೆಯಲ್ಲೇ ಗರ್ಭಪಾತ ಆಗಿದೆ, ಅದು ಪ್ರೇತ ಪಿಶಾಚಿಗಳ ಬಾಧೆಯಿಂದ. ಅದರಿಂದ ಕೈಲಿಟ್ಕೊಂಡು ಓಂ ಹ್ರೀಂ ಹುಂ ಯೇ ಗರ್ಭ ವಿಘ್ನಕರ್ತಾರೋ ಯೇ ಚ ಗರ್ಭ ವಿನಾಶಕಾಃ ಭೂತಾಃ ಪ್ರೇತಾಃ ಪಿಶಾಚಶ್ಚ ಬೇತಾಳ ಬಾಲಘಾತಕಃ ತಾನ್ ಸರ್ವಾನೇ ನಾಶಯ ಗರ್ಭರಕ್ಷಾಂ ಕುರು ಕುರು ಸ್ವಾಹ. ಓಂ ಹ್ರೀಂ ಹುಂ ಯೇ ಗರ್ಭವಿಘ್ನಕರ್ತಾರೋ ಯೇ ಚ ಗರ್ಭವಿನಾಶಕಾಃ ಭೂತಾಃ ಪ್ರೇತಾಃ ಪಿಶಾಚಶ್ಚ ಬೇತಾಳ ಬಾಲಘಾತಕಃ ತಾನ್ ಸರ್ವಾನೇ ನಾಶಯ ಗರ್ಭರಕ್ಷಾಂ ಕುರು ಕುರು ಸ್ವಾಹ. ಓಂ ಹ್ರೀಂ ಹುಂ ಯೇ ಗರ್ಭವಿಘ್ನಕರ್ತಾರೋ ಯೇ ಚ ಗರ್ಭವಿನಾಶಕಾಃ ಭೂತಾಃ ಪ್ರೇತಾಃ ಪಿಶಾಚಶ್ಚ ಬೇತಾಳ ಬಾಲಘಾತಕಃ ತಾನ್ ಸರ್ವಾನೇ ನಾಶಯ ಗರ್ಭರಕ್ಷಾಂ ಕುರು ಕುರು ಸ್ವಾಹ ಅನ್ನೋ mantra ನ ಕಣ್ಣು ಮುಚ್ಕೊಂಡು ಒಂದು ಅರ್ಧ ಗಂಟೆ ಹೇಳಿದ್ರೆ 108 ಆಗಿಬಿಡುತ್ತೆ. ಆ ಹೂವನ್ನು ತೊಗೊಂಡೋಗಿ ಆ ದೇವ್ರ ಮುಂದೆ ಇಟ್ಬಿಟ್ರೆ ಮಗುಗೂ ರಕ್ಷಣೆ, ನಿಮಗೂ ರಕ್ಷಣೆ. ಹೀಗಾಗಿ ಗರ್ಭಪಾತ ಕೆಲವು ರಸ್ತೆಯಲ್ಲಿ ಹೋಗುವಾಗ ಹಂಸಿಂದ, ವೆಹಿಕಲಲ್ಲಿ ಹೋಗುವಾಗ ಹಂಸಲ್ಲಿ ವೆಹಿಕಲ್ ಹೋಗುತ್ತೆ ರಸ್ತೆ ಹಂಸಲ್ಲಿ, ಆಗಲೂ ಗರ್ಭಪಾತ ಆಗಿರೋದುಂಟು. ಹೀಗೆ ಹಲವಾರು ಹಣ್ಣುಗಳು ತಿಂದು ಮಾತ್ರೆ ತಗೊಂಡು ಎಲ್ಲ ರೀತಿ ವಿಚಿತ್ರದಿಂದ ಆಹಾರ ಸೇವನೆಯಿಂದ ಕೂಡ ಗರ್ಭಪಾತ ಅದನ್ನೆಲ್ಲ ತಪ್ಪಿಸುತ್ತೆ. ಇದು ಭಾಳ ವಿಶೇಷವಾದಂಥ mantra. ಇದು ಮಹಾನಿರ್ವಾಣ tantra ಸಾಧನ ಕೆಲವು ಕಡೆ ಬರ್ತದೆ. ಇದು ಈ mantra ಗರ್ಭಿಣಿ ಸ್ತ್ರೀಗೆ ಒಳ್ಳೆ ಸೆಕ್ಯೂರಿಟಿ ಕೊಡುವಂಥದ್ದು ಹೇಳ್ಕೊಟ್ಟಿದ್ದೀನಿ. ಇದನ್ನು ಪ್ರಾಕ್ಟೀಸ್ ಮಾಡಿ ಮಗುಗೆ ಒಳ್ಳೆ ಜನ್ಮ ಕೊಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ನಮ್ಮ ಹಳೆ ಸಂಚಿಕೆ ಯಾರು ನೋಡೋಕ್ಕಾಗಲ್ಲೋ, ನಮ್ಮ Shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ SSBK ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡಾದ್ಮೇಲೆ ಲೈಕನ್ನು ಬಟನ್ ಪ್ರೆಸ್ ಮಾಡಿ, ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್ ಲಿಂಕ್ನಲ್ಲಿ ಕೂಡ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರಿಗೆ ಅಪಾಯಿಂಟ್ಮೆಂಟ್ ಬೇಕೋ ಅವರು www.lakshmisrinivas.in ಅಂತ ಲಾಗಿನ್ ಆಗಿ ನೀವೇ ಯಾವ ಡೇಟು ಯಾವ ಟೈಮ್ಗೆ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳೆ ಸಂಚಿಕೆಯಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.